ಫೋಟೋಗ್ರಾಫರ್ಗಳಿಗೆ ಪತ್ರಕರ್ತರಿಗೆ ಅಂತ ಒಂದು ಸಂಬಂಧ. ನೀವಿಲ್ಲದೆ ನಾವಿಲ್ಲ, ನಾವಿಲ್ಲದೆ ನೀವಿಲ್ಲ. ನಮ್ಮ ಸಾವಿರ ಪದಗಳು ಬರೆಯೋದು ಒಂದೇ, ನಿಮ್ದೊಂದು ಫೋಟೋ ಹಾಕೋದು ಒಂದೇ. ಒಂದು ಫೋಟೋ ಹಾಕ್ಬಿಟ್ರೆ ಅಲ್ಲಿ ಕೆಲವು ಫೋಟೋಗಳಿದೆ, ನೋಡಿದ ತಕ್ಷಣ ಎಷ್ಟು ಇಂಪ್ರೆಸ್ ಆಗುತ್ತೆ ಅಂದರೆ ಆ ಫೋಟೋಗೊಂದು ಆರ್ಟಿಕಲ್ ಬರಿಬೇಕು ಅನ್ಸುತ್ತೆ. ಆ ಥರದಲ್ಲಿ ಆ ಫೋಟೋಗಳು ನೋಡಿದ್ರೆ.
ನನಗೂ ಕೃಷ್ಣಗೆ ಹೆಚ್ಚು ಕಮ್ಮಿ ನಲವತ್ತೈದು ವರ್ಷ ಗೆಳೆತನ ನಾವಿಬ್ರದ್ದು. ಇವತ್ತರೆಗೂ ನಾವು ಒಂದು ತಲಿ ಕೂಡ ಬೈದಾಡ್ಕೊಂಡಿಲ್ಲ, ಅಷ್ಟು ಕ್ಲೋಸ್ ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ ನಾವು. ಆ ಆ ಸಂಬಂಧ ಮತ್ತು ಬಾಂಧವ್ಯ ಇವತ್ತು ನಮ್ಮ ಸಂಘಗಳ ಮಧ್ಯೆ ಕೂಡ ಅದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಛಾಯಾಗ್ರಾಹಕರ ಸಂಘಕ್ಕೆ ಸರ್ಕಾರದ ವತಿಯಿಂದ, ಪ್ರಭಾಕರ್ ಅವ್ರ ಕಡೆಯಿಂದ ಎಷ್ಟು ಸಹಾಯ ಆಗುತ್ತೋ ಅಷ್ಟು ಸಹಾಯ ಮಾಡಿ ಅವ್ರ ಕಡೆಯಿಂದ ಒಂದು ಅದರ ಛಾಯಾ ಭವನ ಅಂತರಗಂಗೆ ತಪ್ಪಲಲ್ಲಿ ಒಂದು ಆಗ್ಬೇಕು, ಸುಸಜ್ಜಿತ ಆಗ್ಬೇಕು ಅನ್ನೋದು ನನ್ನ ಕಳಕಳಿಯಾದ ಮನವಿ.
ಬಹಳ ಕಷ್ಟದ ಪರಿಸ್ಥಿತಿಗಳು ಮುಂದಿನ ದಿನಗಳಲ್ಲಿ ಇದೆ ನಮ್ಮ ಮುಂದೆ. ಆ ಕಷ್ಟದ ಪರಿಸ್ಥಿತಿಗಳನ್ನ ಎದುರಿಸ್ಕೋಬೇಕು ಅಂತ ಹೇಳಿದ್ರೆ ನಾವು ಮೊದಲು ಸಂಘಟಿತರಾಗ್ಲೇಬೇಕು. ಸಂಘಟನೆಯಿಂದಲೇ ಇವೆಲ್ಲ ಪರಿಹಾರ ಆಗ್ಲಿಕ್ಕೆ ಸಾಧ್ಯ ವಿನಃ ಬೇರೆ ಏನಿಲ್ಲ. ದಯಮಾಡಿ ಸಂಘಟನೆ ಒಳಗಿರಿ. ನಿಮ್ಮ ಜೊತೆಯಲ್ಲಿ ರಾಜ್ಯ ಸಂಘ ಸದಾ ನಿಮಗೋಸ್ಕರ ಬೆನ್ನೆಲುಬಾಗಿ ನಿಂತಿದೆ. ನಮ್ಮ ಜೊತೆಯಲ್ಲಿ ಇಂಥ ಪ್ರಭಾಕರ್ ಸರ್ ಅಂತವ್ರಾಗ್ಬೋದು, ಪತ್ರಕರ್ತರ ಸಮೂಹ ಆಗ್ಬೋದು, ಎಲ್ಲರೂ ನಮ್ಮ ಜೊತೆಯಲ್ಲಿ ಕೈ ಜೋಡಿಸ್ತಾ ಇದ್ದಾರೆ. ಅವರೆಲ್ಲರ ಸಹಕಾರದಿಂದ ನಾವಿವತ್ತು ಇವೆಲ್ಲ ಒಂದೊಂದೇ ಒಂದೊಂದೇ ಕಾರ್ಯಕ್ರಮಗಳನ್ನ ಏನು ಸಕ್ಸಸ್ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಎರಡು ಒಂದು ಸುಮಾರು ಹತ್ತು ಸ್ಟುಡಿಯೋಗಳಷ್ಟೇ ಇತ್ತು. ಇವತ್ತು ಬೃಹದಾಕಾರವಾಗಿ ಬೆಳೆಯುತ್ತೆ. ಸುಮಾರು ಇನ್ನೂರ ಎಪ್ಪತ್ತು ಇನ್ನೂರ ಎಪ್ಪತ್ತಕ್ಕೂ ಹೆಚ್ಚು ಸ್ಟುಡಿಯೋಗಳು ಇದ್ದೀರಿ ಅಂತ ಈಗ ತಾನೇ ಪ್ರಾಸ್ತಾವಿಕ ಭಾಷಣದಲ್ಲಿ ನಾನು ಕೇಳಿದೆ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಪತ್ರಕರ್ತರ ಸಂಘಕ್ಕೂ ಛಾಯಾಗ್ರಾಹಕ ಸಂಘಕ್ಕೂ ಬಹಳ ಅವಿನಾಭಾವ ಅಂದ್ರೆ, ನೀವು ಫೋಟೋ ಕೊಡಲ್ಲ ಅಂದ್ರೆ ನಾವು ಪತ್ರಕರ್ತರು ಪ್ರಿಂಟ್ ಮಾಡೋದಕ್ಕೂ ಅದು ಕಷ್ಟ ಆಗ್ತದೆ. ಆ ಅವಿನಾಭಾವ ಸಂಬಂಧ ನಾನು ನಾನು ನಿಮಗೆ ಕಲ್ಪನೆ ಮಾಡ್ತಾ ಇದ್ದೀನಿ.
ಸೆಪ್ಟೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡರಲ್ಲಿ ವಸ್ತು ಪ್ರದರ್ಶನ ನಡೀತಾ ಇದೆ ಅರಮನೆ ಮೈದಾನದಲ್ಲಿ ಡಿಜಿ ಇಮೇಜ್ ಬಗ್ಗೆ. ಆಲ್ರೆಡಿ ಅದು ಕೂಡ ಒಂದು ವರ್ಕ್ ಆಲ್ರೆಡಿ ಶುರು ಆಗಿದೆ. ಮೊದಲು ಹೆಂಗಿತ್ತು, ಇವತ್ತಿನ ದಿವಸ ಪ್ರತಿಯೊಂದು ಮೂವತ್ತೊಂದು ಡಿಸ್ಟ್ರಿಕ್ಟ್ ಅಟ್ಲೀಸ್ಟ್ ನಮಗೆ ಇಪ್ಪತ್ತು ಇಪ್ಪತ್ತೈದು ಡಿಸ್ಟ್ರಿಕ್ಟ್ ನಮ್ಮ ಅಸೋಸಿಯೇಷನ್ ಅಸೋಸಿಯೇಷನ್ಗೆ ಅಪ್ಡೇಟ್ ಆಗಿದ್ದಾರೆ. ಅವ್ರು ಕೂಡ ಮುಂದೆ ಬಂದಿದ್ದಾರೆ. ಈ ಒಂದು ಡಿಜಿ ಇಮೇಜಲ್ಲಿ ಏನು ಅಮೌಂಟು ಸಹಕಾರ ಏನು ಬರುತ್ತೋ ಅದನ್ನ ಆಲ್ರೆಡಿ ನಾಗೇಶ್ ಅವರು ಹೇಳಿದ್ದಾರೆ. ಅದನ್ನ ಕಲ್ಯಾಣ ನಿಧಿಗೋಸ್ಕರ ಇಡೋದು.
ನೋಡೋಕೆ ಅದು ಫ್ರೀಯಾಗಿ ನಿಮಗೆ ವೋಚರ್ಸ್ಗಳು ಬರುತ್ತೆ. ಇದು ಐದು ಸಾವಿರ ರೂಪಾಯಿ ಮೌಲ್ಯ ಇರ್ತಕ್ಕಂಥ ವೋಚರ್ಸ್ಗಳಿವೆ. ಇದು ಇದೇ ಮೊದಲ ಬಾರಿಗೆ ದಕ್ಷಿಣ ಭಾರತದಲ್ಲೇ, ದಕ್ಷಿಣ ಭಾರತ ಯಾಕೆ ಇಡೀ ಇಡೀ ರಾಷ್ಟ್ರದಲ್ಲೇ ಇದೇ ಮೊದಲ ಬಾರಿಗೆ ಕರ್ನಾಟಕ ಛಾಯಾಚಿತ್ರಗ್ರಾಹಕರ ಸಂಘ ಮಾಡ್ತಾ ಇದೆ. ಜೊತೆಲಿ ಮೂರು ದಿನಗಳ ಕಾಲ ನೀವು ಕ್ಯಾಮ್ರಾ ಬೈ ಮಾಡಿದ್ರೆ ನಿಮ್ಗೆ ಕ್ಯಾಮ್ರಾ ವೋಚರ್ಸ್ ತಂದು ತೋರಿಸಿದ್ರೆ ನಿಮ್ಗೆ ಇಮಿಡಿಯೇಟ್ ಆಗಿ ಕ್ಯಾಶ್ ಬ್ಯಾಕ್ ಅಂತೇಳಿ ಆಯೋಜಕರು ನಿಮ್ಗೆ ಅರೇಂಜ್ಮೆಂಟ್ ಮಾಡ್ತಾ ಇದ್ದಾರೆ. ಆಯ್ತಾ? ಎಕ್ಸಿಬಿಷನ್ ಆಯೋಜಕರು ಕ್ಯಾಶ್ ಬ್ಯಾಕ್ ಅಮೌಂಟ್ ಅಂತ ನಿಮ್ಗೆ ಅಮೌಂಟು ಸಹ ಸಿಗಲಿದೆ ವಾಪಸ್ಸಾಗಿ. ಈ ತರದ ಫೆಸಿಲಿಟೀಸ್ ನ ಫೋಟೋಗ್ರಾಫರ್ಸ್ಗಳಿಗೋಸ್ಕರ ಅರೇಂಜ್ಮೆಂಟ್ ಆಗಿದೆ. ದಯವಿಟ್ಟು ಮೂರು ದಿನಗಳ ಕಾಲ ಪ್ರತಿಯೊಬ್ರು ಈ ಬಾರಿ ನಾವು ಎಕ್ಸ್ಪೆಕ್ಟೇಷನ್ ಏನು ಅಂತ ಹೇಳಿದ್ರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಫೋಟೋಗ್ರಾಫರ್ಸ್ ಬರಬೇಕು, ಚೆನ್ನಾಗಾಗ್ಬೇಕು ಎಕ್ಸಿಬಿಷನ್ ಅನ್ನೋದೇ ಈ ದೊಡ್ಡ ಉದ್ದೇಶ ಇದೆ.
ಎಸ್ ಎಲ್ ಸಿಯಲ್ಲಿ, ಪಿ ಯು ಸಿಯಲ್ಲಿ ಏನು ಇವತ್ತು ಪರ್ಸೆಂಟೇಜ್ ತಗೊಂಡು ಇಲ್ಲಿ ನೀವು ಸನ್ಮಾನಿತರ ಆಗ್ತಾ ಇದ್ದೀರಾ. ನಾಳೆ ಬೆಳಗ್ಗೆ ಕೋಲಾರ ಜಿಲ್ಲೆ ಛಾಯಾಗ್ರಾಹಕರ ಮಕ್ಕಳಪ್ಪ ಇವರು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ. ಫೋಟೋಗ್ರಾಫರ್ ಮಗ ಅಥವಾ ಮಗಳು ಅಂತ ಅನ್ಸ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ನಿಮ್ಗೆ ವಿಷಯ ಮಾಡ್ತೀನಿ.
ನಮ್ಮ ಛಾಯಾಗ್ರಾಹಕರ ಮಕ್ಕಳಿಗೆ ನಾವೇನಾದ್ರೂ ಮಾಡಬೇಕು ಅನ್ನೋ ಒಂದು ಉದ್ದೇಶದಲ್ಲಿದ್ದೇವೆ. ಯಾಕೆಂದರೆ ಒಂದು ಸಣ್ಣ ಒಂದು ಸ್ಟೈಫಂಡನ್ನು ಅಥವಾ ಯಾವುದೋ ಒಂದು ರೂಪದಲ್ಲಿ ಅವ್ರಿಗೆ ಒಂದು ಸ್ವಲ್ಪ ಈ ಸ್ಟಡಿ ಮೆಟೀರಿಯಲ್ಸ್ನಾದರೂ ನಾವು ಕೊಟ್ಟರೆ, ಇವತ್ತಿನ ದಿನ ಎಜುಕೇಷನ್ ಭಾಳ ಕಾಸ್ಟ್ಲಿ ಆಗಿದೆ. ಈಗಾಗಲೇ ಒಂದು ಇಂಜಿನಿಯರಿಂಗ್ ಓದಿಸ್ಬೇಕು ಅಥವಾ ಮೆಡಿಕಲ್ ಓದಿಸ್ಬೇಕು ಅನ್ನೋದೇ ದೊಡ್ಡ ಕಥೆ ಆಗಿದೆ. ಅದಲ್ಲದೆ ಮಾಮೂಲಾಗೆ ನಾವು ಒಂದು ಡಿಗ್ರಿ ಓದಿಸ್ಬೇಕಾದ್ರೂ ಕೂಡ ಭಾಳಷ್ಟು ಕಷ್ಟ ಇದೆ. ಇವತ್ತಿನ ಲಕ್ಷಾಂತರ ರೂಪಾಯಿ ನಾವು ಹಣವನ್ನು ಕೊಡಬೇಕಾಗಿದೆ. ಹಾಗಾಗಿ ನಾವು ಆ ನಿಟ್ಟಿನಲ್ಲಿ ಕೂಡ ದಯವಿಟ್ಟು ಕೃಷ್ಣ ಅವರು ಮತ್ತು ರಾಜ್ಯಾಧ್ಯಕ್ಷರೆಲ್ಲರೂ ಕೂಡ ಗಮನ ಹರಿಸಿ ನಮ್ಮ ಒಂದು ವಿದ್ಯಾರ್ಥಿಗಳಿಗೆ, ಛಾಯಾಗ್ರಾಹಕರ ಮಕ್ಕಳಿಗೆ ಯಾವುದ್ಯಾವುದೋ ಒಂದು ಸ್ಕಾಲರ್ಶಿಪ್ಪನ್ನು ನಾವು ಸ್ಕೀಮ್ ಇಂಟ್ರೊಡ್ಯೂಸ್ ಮಾಡಬೇಕು. ಅದಕ್ಕಾದಂಥ ನಾವು ಎಲ್ಲರೂ ಕೂಡ ಹಣವನ್ನು ಕ್ರೋಢೀಕರಿಸ.
ಛಾಯಾಗ್ರಹಣ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಇದರ ಒಂದು ಫಲವಾಗಿ ಕರ್ನಾಟಕದಲ್ಲಿ ಘನ ಸರ್ಕಾರ ಈಗ ಈಶ್ವರಪ್ಪನವರ ಅವ್ರ ಹತ್ರ ಹೋಗಿ ಒಂದು ಮನವಿ ಕೊಟ್ಟಿದ್ದಕ್ಕೆ ಅವರು ಸಂತೋಷ್ ಲಾಡ್ ಅವ್ರ ಹತ್ರ ಕರ್ಕೊಂಡೋಗಿ ಅವರು ಅವ್ರದ್ದು ಒಂದು ಮನವಿ ಮಾಡಿ ನಮ್ಮ ಒಂದು ರಾಜ್ಯ ಸಂಘದ ಮನವಿಯನ್ನ ಅವರು ಕೊಟ್ಟು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಮಾನ್ಯ ಮುಖ್ಯಮಂತ್ರಿಗಳು ದೊಡ್ಡ ಮನಸ್ಸು ಮಾಡಿ ನಮ್ಮನ್ನ ಇವತ್ತು ಏನು ಅಸಂಘಟಿತ ವಲಯದಲ್ಲಿ ಗುರುತಿಸಿದ್ದಾರೆ, ಅದು ಮೊದಲನೇ ಯಶಸ್ಸು ಅಂತ ನಾನು ಹೇಳ್ತೇನೆ. ಇದು ಅವರಿಗೆ ಮೊದಲನೇ ದೊಡ್ಡದಾದ ಚಪ್ಪಾಳೆಯನ್ನ ನಮ್ಮ ಜೊತೆಯಲ್ಲಿ ಒಡನಾಟ ಇಟ್ಕೊಂಡು ಓಡಾಡಿ ಯಾವುದೋ ಒಂದು ಜೀವನ ನಿರ್ವಹಣೆಗಾಗಿ ಬೆಂಗಳೂರಿಗೆ ಹೋದಂಥವ್ರು ಇವತ್ತು ಭಗವಂತ ಅವ್ರನ್ನ ಆ ಮಟ್ಟಕ್ಕೆ ಬೆಳೆಸಿ ಇವತ್ತು ಅವ್ರ ಕೈನಲ್ಲಿ ಜೀವನ ನಿರ್ವಹಣೆಗೆ ಬೆಂಗಳೂರಿಗೆ ಹೋದಂಥವ್ರು ಇವತ್ತು ಅವ್ರ ಕೈನಲ್ಲಿ ಸಾವಿರಾರು ಜನಕ್ಕೆ ಜೀವನೋಪಾಯಕ್ಕೆ ಸಹಾಯ ಮಾಡುವಂತ ಮಟ್ಟಕ್ಕೆ ದೇವರವ್ರನ್ನ ಬೆಳೆಸಿದ್ದಾರೆ. ಇದಕ್ಕೆ ನಾವು ಕೋಲಾರದ ಪರವಾಗಿ, ಛಾಯಾಗ್ರಾಹಕರ ಸಂಘದ ಪರವಾಗಿ ಅಭಿನಂದನೆಗಳನ್ನ ನಾನು ವೈಯಕ್ತಿಕವಾಗಿ ತಿಳಿಸ್ತಾ ಇದ್ದೇನೆ.
ಫೋಟೋಗ್ರಾಫರ್ ಅಂದರೆ ಬರೀ ಫೋಟೋಗ್ರಾಫರ್ ಅಲ್ಲ, ಅವನೊಬ್ಬ ಕಲಾವಿದ ಆಗಿರ್ತಾನೆ, ಅವನೊಬ್ಬ ತಂತ್ರಜ್ಞ ಆಗಿರ್ತಾನೆ, ಮತ್ತು ಒಬ್ಬ ಇತಿಹಾಸ ಇತಿಹಾಸಕಾರ ಕೂಡ ಆಗಿರ್ತಾನೆ. ಅವರ ನೆನಪಿನಲ್ಲಿ ಇವತ್ತು ನಾವು ವಿಶ್ವ ಛಾಯಾಗ್ರಹಣ ದಿನಾಚರಣೆಯನ್ನು ನಡೆಸ್ತಾ ಇದ್ದೇವೆ. ಛಾಯಾಗ್ರಾಹಕರು ಈ ರೀತಿಯಲ್ಲಿ ಸಂಘಟಿತರಾಗಿದ್ದಾರೆ ಅನ್ನೋದು ಅತ್ಯಂತ ಮೆಚ್ಚುಗೆಯ ಒಂದು ಸಂಗತಿ. ಅದಕ್ಕಾಗಿ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಕೂಡ ವಿಶೇಷವಾದಂಥ ಧನ್ಯವಾದಗಳನ್ನು ತಿಳಿಸ್ತೇನೆ. ಟೆಕ್ನಾಲಜಿ ಬೆಳೀತಾ ಅಂತಂದರೆ ಒಬ್ಬ ವರದಿಗಾರ ಮತ್ತು ಒಬ್ಬ ಫೋಟೋಗ್ರಾಫರ್ ಜೊತೆ ಜೊತೆಯಾಗಿ ಹೋದಾಗ ಒಳ್ಳೆ ಫೋಟೋಗಳನ್ನು ತೆಗಿಬೇಕಾಗ್ತದೆ. ಕ್ಯಾಮ್ರಾ ಇದ್ದವರೆಲ್ಲ ಒಳ್ಳೆ ಫೋಟೋಗ್ರಾಫರ್ ಆಗಕ್ಕೆ ಸಾಧ್ಯ ಇಲ್ಲ. ಒಬ್ಬ ಪ ಕ್ಯಾಮ್ರಾಮನ್ಗೆ ಒಂದು ಒಳಗಣ್ಣು ಇರಬೇಕು. ಆ ಒಳಗಣ್ಣಿಂದ ನೋಡಿದಾಗ ಮಾತ್ರ ನಾವು ಅದ್ಭುತವಾದ ಚಿತ್ರಗಳನ್ನು ತೆಗೆಯೋಕ್ಕೆ ಸಾಧ್ಯ. ಫೋಟೋಗ್ರಫಿ ಇವತ್ತು ತಂತ್ರಜ್ಞಾನ ಬೆಳೀತಾ ಇದ್ದಂಗೆ ಆಗಲೇ ಸ್ನೇಹಿತರು ಹೇಳಿದ್ರು, ಹೊಸ ಹೊಸ ಟೆಕ್ನಾಲಜಿ ಎಲ್ಲ ಬಂದ್ಬಿಟ್ಟು ನಮಗೆಲ್ಲ ಭಾರಿ ಕಷ್ಟ ಆಗುತ್ತೆ ಅಂತ. ಅದನ್ನು ಯಾರೂ ತಡೆಯೋಕ್ಕಾಗಲ್ಲ. ಯಾಕೆಂತಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಟೆಕ್ನಾಲಜಿಗಳನ್ನು ಅಪ್ಗ್ರೇಡ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅದು ತಂತ್ರಜ್ಞಾನ ಬೆಳೀತಾ ಬೆಳೀತಾ ನಾವು ಅದನ್ನು ಅದಕ್ಕೆ ನಾವು ಒಗ್ಕೊಂಡು ಹೋಗ್ತಾನೆ ಇರಬೇಕಾಗ್ತದೆ. ಆದರೂ ಕೂಡ ಇವತ್ತಿಗೂ ಫೋಟೋಗ್ರಾಫರ್ಸ್ಗಳು ತಮ್ಮದೇ ಆದಂತಹ ಮಹತ್ವವನ್ನು ಪಡೆದುಕೊಂಡು ಈ ಸತಿ ಒಬ್ಬ ಫೋಟೋಗ್ರಾಫರ್ಗೆ ರಾಜ್ಯೋತ್ಸವ ಪ್ರಶಸ್ತಿ ಕೊಡಬೇಕು ಅಂತ.
ನಿಮ್ಮೆಲ್ಲರ ಪ್ರತಿನಿಧಿಯಾಗಿ ಈ ವರ್ಷ ಒಬ್ಬ ಛಾಯಾಗ್ರಾಹಕರಿಗೆ ಕರ್ನಾಟಕ ರಾಜ್ಯೋತ್ಸವ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಕೊಡೋದಕ್ಕೆ ಮುಖ್ಯಮಂತ್ರಿಗಳು ಒಪ್ಕೊಂಡಿದ್ದಾರೆ. ಅದನ್ನು ಕೊಟ್ಟೇ ಕೊಡ್ತೀವಿ ಅಂತೇಳಿ ನಾನು ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಇದು ಛಾಯಾಭವನ ಕಟ್ಟಲಿಕ್ಕೆ ನಾವು ಜಾಗ ನೋಡಿದ್ದೇವೆ. ಅದಕ್ಕೆ ಸರ್ಕಾರದ ಕಡೆ ರಿಜಿಸ್ಟರ್ ಎಲ್ಲ ಆಗಿದೆ. ಅಲ್ಲಿ ಈಗ ಭವನ ಕಟ್ಟಬೇಕು ಅಂತ ಹೊರಟಿದ್ದೀವಿ ಅಂತ ಹೇಳಿದ್ದಾರೆ. ಸರ್ಕಾರದಿಂದ ಖಂಡಿತ ಆ ಭವನ ನಿರ್ಮಾಣಕ್ಕೆ ಸಹಾಯ ಮಾಡೋದಕ್ಕೆ ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಸಂಘ ಹೆಸರಿಗೆ ಸಂಘ ಇದ್ರೆ ಸಾಲದು, ಸಂಘಟನೆ ಕೂಡ ಜೊತೆಯಾಗಿ ಇರಬೇಕು. ಆದರೆ ಛಾಯಾಗ್ರಾಹಕರ ಸಂಘ ರಾಜ್ಯ ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಚೆನ್ನಾಗಿ ಬೆಳೀತಾ ಇದೆ. ಇನ್ನೂ ಯಶಸ್ವಿಯಾಗಿ ಬೆಳೀಲಿ, ಸಮಾಜಕ್ಕೆ ಒಳ್ಳೆಯದಾಗುವಂಥ ಮತ್ತು ನಿಮ್ಮ ಛಾಯಾಗ್ರಾಹಕರ ಕುಟುಂಬಗಳಿಗೆ ಒಳ್ಳೆಯದಾಗುವಂಥ ಕಾರ್ಯಕ್ರಮಗಳನ್ನು ಆಗಾಗ ನಡೆಸ್ಕೊಂಡು ಬರ್ತಾ ಇದೆ.
ವಿಶ್ವ ಛಾಯಾಗ್ರಹಣ ದಿನಾಚರಣೆ ಹಾರ್ದಿಕ ಶುಭಾಶಯಗಳು ತಿಳಿಸ್ತಾ ಇದ್ದೀವಿ. ಇದೇ ಸಂದರ್ಭದಲ್ಲಿ ಏನು ಕರ್ನಾಟಕ ಫೋಟೋಗ್ರಫರ್ಸ್ಗಳಿಗೆ ಮಾನ್ಯ ಕರ್ನಾಟಕ ಸರ್ಕಾರದ ವತಿಯಿಂದ ಈ ಶ್ರಮ್ ಯೋಜನೆಯಡಿಯಲ್ಲಿ ಫೋಟೋಗ್ರಫರ್ಸ್ಗಳನ್ನ ಸೇರಿಸಿದೆ. ಬಹಳ ಸಂತೋಷದ ವಿಚಾರ. ಈ ವಿಚಾರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಕಾರ್ಮಿಕ ಸಚಿವರಿಗೆ ನಾಡಿನ ಸಮಸ್ತ ಛಾಯಾಗ್ರಾಹಕರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಧನ್ಯವಾದ.
ನೂರ ಎಂಬತ್ತೈದನೇ ವಿಶ್ವ ಛಾಯಾಗ್ರಹಣ ದಿನ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ವು. ಇದಕ್ಕೆ ರಾಜ್ಯದ ಅಧ್ಯಕ್ಷರಾದಂಥ ನಾಗೇಶ್ ಸರ್ ಅವರು ಮತ್ತು ಎಲ್ಲ ತಾಲೂಕು ಅಧ್ಯಕ್ಷರುಗಳಾದಂಥ ಬಂಗಾರಪೇಟೆ ತಾಲೂಕು ಅಧ್ಯಕ್ಷರಾದಂಥ ಶ್ರೀನಿವಾಸರಾವ್ ಅವರು ಮತ್ತು ಎಲ್ಲ ತಾಲೂಕು ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಸೇರಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿರ್ತಾರೆ. ಅವರೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.